ಹಾವೇರಿ ಜಿಲ್ಲೆ ಹಿರೇಕೆರೂರು ತಾಲೂಕು ಚಿನ್ನಮನಗುಂದ ಗ್ರಾಮದ ಶಿವಕುಮಾರ್ ರೈತರ ತೋಟದಲ್ಲಿ ಗೋಲ್ಡನ್ ಸಾಯಿಲ್ ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಸತತವಾಗಿ ಮೂರು ವರ್ಷದಿಂದ ಬಳಸುತ್ತಿದ್ದು ಅದ್ಭುತ ಫಲಿತಾಂಶ ಬಂದಿರುವ ಬಗ್ಗೆ ನೀವಿಲ್ಲಿ ಗಮನಿಸಬಹುದು. ಅದ್ಭುತವಾಗಿ ಕಟ್ಟಿರುವಂತಹ ಗೊನೆಗಳು, ದಪ್ಪ ದಪ್ಪ ಅಡಿಕೆ ಕಾಯಿಗಳು ಉತ್ತಮ ತೂಕವನ್ನು ಹೊಂದಿದ್ದು ಅದ್ಭುತವಾಗಿ ಫಲಿತಾಂಶ ಬಂದಿರುವ ಬಗ್ಗೆ ರೈತರು ಸಂತಸವನ್ನು ವ್ಯಕ್ತಪಡಿಸಿಕೊಂಡಿದ್ದಾರೆ. ಯಾವುದೇ ರಾಸಾಯನಿಕ ಗೊಬ್ಬರಗಳನ್ನು ಬಳಸದೆ, ಯಾವುದೇ ರಾಸಾಯನಿಕಗಳನ್ನು ಸಿಂಪಡಿಸದೆ ಗೋಲ್ಡನ್ ಸಾಯಿಲ್ ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಮಾತ್ರ ಬಳಸಿ ಅದ್ಭುತವಾಗಿ ಫಲಿತಾಂಶ ಬಂದಿದ್ದು, ಅತಿಯಾದ ಉಷ್ಣಾಂಶದಲ್ಲಿಯೂ ಕೂಡ ಹಚ್ಚ ಹಸಿರಾದ ತೋಟವನ್ನು ನಾವು ಗಮನಿಸಬಹುದು. ಅಡಿಕೆ ಹರಳು ಉದುರದೆ ಅದ್ಭುತ ಫಲಿತಾಂಶ ಬಂದಿರುವ ಬಗ್ಗೆ ರೈತರು ತಮ್ಮ ಅಭಿಪ್ರಾಯವನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದರು. ತಾವೇ ಸ್ವತಃ ವಿಡಿಯೋ ಸಹ ಮಾಡಿ ಕಳಿಸಿಕೊಟ್ಟಿದ್ದರು. ಈ ವಿಡಿಯೋವನ್ನು ನಾವು ಗೋಲ್ಡನ್ ಸಾಯಿಲ್ ಯೂಟ್ಯೂಬ್ ಮತ್ತು ಫೇಸ್ಬುಕ್ಕಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ಹೆಚ್ಚಿನ ಮಾಹಿತಿಗಾಗಿ ಕಂಪನಿಯ ಸಂಖ್ಯೆಗೆ ಕರೆ ಮಾಡಿ ಮತ್ತು ಹೆಚ್ಚಿನ ವಿಡಿಯೋಗಳಿಗಾಗಿ ಗೋಲ್ಡನ್ ಸಾಯಿಲ್ ಯೂಟ್ಯೂಬ್ ಮತ್ತು ಫೇಸ್ಬುಕ್ನಲ್ಲಿ ವೀಕ್ಷಿಸಿ. ಕಡಿಮೆ ಖರ್ಚಿನಲ್ಲಿ ಅದ್ಭುತ ಇಳುವರಿ ಪಡೆಯುವಲ್ಲಿ ಗೋಲ್ಡನ್ ಸಾಯಿಲ್ ಕಂಪನಿ ಗೊಬ್ಬರಗಳು ಅದ್ಭುತವಾಗಿ ಕೆಲಸ ಮಾಡುತ್ತಿದ್ದು, ಕಡಿಮೆ ಖರ್ಚಿನಲ್ಲಿ ಉತ್ತಮ ಫಲಿತಾಂಶ ಬರುತ್ತಿರುವುದರಿಂದ ರೈತರು ಸಂತೋಷವಾಗಿ ತಮ್ಮ ಅನಿಸಿಕೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿರುವುದನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ.
ಇದು ಹಿರೇಕೆರೂರು ತಾಲೂಕು, ಹಾವೇರಿ ಜಿಲ್ಲೆ, ಚಿನ್ನ ಚಿನ್ನಮುಳುಗುಂದ ಗ್ರಾಮದ ತೋಟ ಇದು. ನಮಸ್ಕಾರ ಎಲ್ಲ ರೈತ ಬಂದವರಿಗೆ. ಈಗ ನಾನು ಮಾತಾಡ್ತಿರೋ ಶಿವಕುಮಾರ್ ಆದ ರೈತ. ನಾನು ಗೋಲ್ಡನ್ ಸಾಯಿಲ್, ಅರಿಕಾ ಪವರ್, ಜಿ ರಕ್ಷಕ್ ಮತ್ತು ಗ್ರೀನ್ ಗೋಲ್ಡ್ ಬಳಸ್ತಾ ಇದ್ದೀವಿ. ಅನುಮಾನ ಪಡೆದಂಥ ಪಡೆದ ಪಡೆದ ರೀತಿ ಇದು ತಂದು ಉಪಯೋಗಿಸ್ಬೋದು. ಯಾಕಂದ್ರೆ ನಾವು ಉಪಯೋಗಿಸಿರೋ ಉಪಯೋಗಿಸಿವಲ್ರಿ ಈ ಸರ ನೂರಕ್ಕೆ ನೂರು ರಿಸಲ್ಟ್ ಇದೆ. ಮತ್ತು ಈ ವರ್ಷದ್ದು ವಾತಾವರಣಕ್ಕೆ ಅಡಿಕೆ ನೋಡ್ರಿ ಹೆಂಗೆ ಹಚ್ಚ ಹಸ್ರಿದೆ. ಮಳೆನಿಲ್ಲ ಇಲ್ಲಿ ಮಠ ಆದ್ರೂ ಮತ್ತು ನೀರು ಬೋರ್ ನೀರು ಕಮ್ಮಿ ಆಗ್ಯಾವು. ಆದ್ರೂ ಗಿಡಗಳು ಸರಿಯಂಗಿದೆ ಹಚ್ಚಗೆ. ಮೇನ್ ಗಿಡ ಗಿಡ ಹೆಂಗೆ ಹೆಲ್ದಿ ಇರುತ್ತೆ ಆ ರೀತಿ ಗೊನೆ ಬಿಡುತ್ತದ ನೋಡಿ ಸರ್. ಏಕ ಕಾಣುತ್ತೆ. ಯಾಕಂದ್ರೆ ಕಸ್ದಾಗ ಈಗ ಓಡಕ್ಕೆ ಬರ್ತಿಲ್ರಿ, ಬಿಸಿಲು ಐತಲ್ರಿ, ಹಂಗಾಗಿ ನಾವು ಬೂಟ್ ಹಾಕೊಂಬಂದಿಲ್ಲ. ಹಂಗೆ ದನ ಅಂತ ಹೊಲಕ್ಕೆ ದನ ಪನ ಬಿಡ್ತಾರಂತ ನೋಡಕ್ಕೆ ಬಂದಿದ್ದು ಹೊಲ್ದಾಗ. ಹಂಗಾಗಿ ಹಿಂಗೆ ಈಗ ಫೋಟೋ ತೆಗಿಕತ್ತೀನಿ ನೋಡಿ ಸರ್. ಈ ರೀತಿ ಇದೆ. ಬೇಕಾದ್ರೆ ಯಾವುದೇ ರೈತರು ಬೇಕಾದ್ರೆ ನನ್ನ ನನ್ನ ನಂಬರಿಗೆ ಫೋನ್ ಮಾಡಿ ಕೇಳ್ಬೋದು, ಇಲ್ಲಿ ಬಂದು ಭೇಟಿ ಆಗ್ಬೋದು. ನೋಡಿ ಸರ್, ಗೊನಿ ಎಲ್ಲ ಹೆಂಗಿದೆ, ಆರು ಗೊನಿ ಇದೆ ಸರ್. ಈ ಕಡೆ ನೋಡಿ ಸರ್, ಇನ್ನೂ ಹಳ್ಳಿದೆ, ಗೋಟ್ ಆಗ್ತಿದೆ ಒಂದೊಂದು ನೋಡ್ರಿ.
ಸ್ವಲ್ಪ ಬಿಸಿಲು ಬಿಸಿಲಿದೆ ಸರ್, ಆ ರೀತಿ ಹಂಗಾಗಿ ಬಿಸಿಲಿರೋಕ್ಕೆ ಸರಿ ಕಾಣ್ತಿಲ್ಲ ರೀ ಸರ್. ಯಾವುದೇ ರೈತರು ಅನುಮಾನ ಪಡದ ರೀತಿಯಲ್ಲಿ ತಗೊಂಡು ಹಾಕ್ಬೋದು. ಆಮೇಲೆ ಇದು ಕಾಸ್ಟ್ ಕಮ್ಮಿ, ಎಲ್ಲಕ್ಕಿಂತ ನೋಡಿದ್ರೆ ಇದು ಭಾರಿ ಕಡಿಮೆ ರೇಟಲ್ಲಿ ಆಗುತ್ತೆ ಸರ್. ಇದೆ ನನ್ನ ನಂಬರ್ ಸರ, ನನ್ನ number nine seven four one two four nine three nine six. ನೋಡಿ ಸರ್, ಇದು ಗಿಡ ಇಟ್ಟಿದೆ, ಗೊನಿ ನೋಡಿ ಸರ್ ಹೆಂಗೆ ಹಿಡ್ದಿದೆ ನೋಡಿ, ಕಾಣ್ತಿದೆ. ಹ್ಞೂ ರೈತರು ಯಾವುದೇ ಅನುಮಾನಕ್ಕೊಳಗಾಗದೆ ತಗೊಂಡು ಇದನ್ನು ಬ ಬಳಸ್ಬೋದಂತ ನನ್ನ ಅಭಿಪ್ರಾಯ ಸರ್. ಈ ರೀತಿ ಇದೆ ನೋಡಿರಿ. ಗೊನಿ ಪಕ್ಕ ಆರು ಗೊನಿ ಅಂತ ಇದೆ, ಐದು ಆರು ಐದು ಆರು ಇದೆ. ಹ್ಞೂ ನೋಡಿ ಸರ್, ಈ ರೀತಿ ಇದೆ. ಯಾವುದೇ ರೈತರ ಯಾವುದೇ ರೀತಿಯ ಒಂದು ಅನುಮಾನ ಪಡದೆ ರೀತಿಯಲ್ಲಿ ತಗೊಂಡು ಇದನ್ನು ಉಪಯೋಗಿಸಿ ಸರ್. ನಾನು ರೈತ, ನಾವೇ ಸರ ಕಂಪ್ನಿ ಕಡೆಯಿಂದ ಏನೋ ಒಂದು ಪ್ರಚಾರ ಮಾಡ್ತಿಲ್ಲ ರೀ, ನಾವು ರೈತರು ತಗೊಂಡು ಇದು ಉಪಯೋಗಿಸಿ ಈ ರಿಸಲ್ಟ್ ಬಂದಿರೋಕ್ಕೆ ಸರ್ ನಿಮಗೆ ಹೇಳ್ತಿದ್ದೀನಿ ನೋಡಿ ಸರ್.
ಗೋಲ್ಡನ್ ಸಾಯಿಲ್ ಸ್ಪ್ರೇಗಳನ್ನು ಬಳಸಿದ್ದು ಅದ್ಭುತವಾಗಿ ಫಲಿತಾಂಶ ಬಂದಿರುವುದರಿಂದ ಗೋಲ್ಡನ್ ಸಾಯಿಲ್ ಉತ್ಪನ್ನದ ಬಗ್ಗೆ ಮಾಹಿತಿ ನೀಡಿ ಈ ವಿಡಿಯೋವನ್ನು ನಮಗೆ ಕಳಿಸಿಕೊಟ್ಟಿದ್ದಾರೆ. ಗೋಲ್ಡನ್ ಸಾಯಿಲ್ ಗೊಬ್ಬರಗಳು ಸಾವಯವ ಕೃಷಿ ಮಾಡುವಂತಹ ರೈತರಿಗೆ ವರದಾನವಾಗಿದ್ದು, ಅದ್ಭುತವಾದ ಫಲಿತಾಂಶದ ಜೊತೆಗೆ ಉತ್ತಮ ಇಳುವರಿಯನ್ನು ನಿರೀಕ್ಷಿಸಬಹುದಾಗಿದೆ. ಕಡಿಮೆ ಖರ್ಚಿನಲ್ಲಿ ಅಧಿಕ ಇಳುವರಿ ಪಡೆಯುತ್ತಿರುವ ರೈತರು ಹೆಮ್ಮೆಯಿಂದ ಗೋಲ್ಡನ್ ಸಾಯಿಲ್ ಬಳಸುತ್ತಿದ್ದೇವೆ ಎಂಬ ಮಾಹಿತಿಯನ್ನು ನೀಡುತ್ತಿದ್ದಾರೆ.
ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನು ಬಳಸಿ ಎಲ್ಲ ರೀತಿಯ ಬೆಳೆಗಳನ್ನು ಬೆಳೆಯಬಹುದಾಗಿದ್ದು, ತರಕಾರಿ, ಅಡಿಕೆ, ಬಾಳೆ, ಹಣ್ಣಿನ ಬೆಳೆಗಳು, ಹೂವಿನ ಬೆಳೆಗಳು, ಧಾನ್ಯದ ಬೆಳೆಗಳು, ಬೀಜೋಪಚಾರವನ್ನು ಮಾಡಿ ಉತ್ತಮವಾಗಿ ಜೋಳ, ಇತರ ಧಾನ್ಯಗಳನ್ನು ಬಳಸಿರುವಂತಹ ವಿಡಿಯೋಗಳನ್ನು ನಾವು ಗೋಲ್ಡನ್ ಸಾಯಿಲ್ ಯೂಟ್ಯೂಬ್ ಮತ್ತು ಫೇಸ್ಬುಕ್ನಲ್ಲಿ ವೀಕ್ಷಿಸಬಹುದಾಗಿದೆ. ಬಾಳೆ ಬೆಳೆಯಲ್ಲಿ ಉತ್ತಮ ತೂಕದ ಗೊನೆ ಮತ್ತು ಉತ್ತಮ ಬೆಳವಣಿಗೆ, ರೋಗವಿಲ್ಲದೆ ಉತ್ತಮ ರೀತಿಯಲ್ಲಿ ಬಾಳೆ ಬೆಳೆಯನ್ನು ಬೆಳೆಯಲು ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನು ಅನೇಕ ಜನ ರೈತರು ಬಳಸುತ್ತಿದ್ದಾರೆ. ಸಾವಯವ ಕೃಷಿ ಮಾಡುವಂತಹ ರೈತರಿಗೆ ಇದು ವರದಾನವಾಗಿದ್ದು, ಉತ್ತಮ ಬೆಳವಣಿಗೆ ಮತ್ತು ಉತ್ತಮ ಇಳುವರಿ ಎರಡನ್ನೂ ಕೂಡ ರೈತರು ಪಡೆದಿರುವ ಬಗ್ಗೆ ಗೋಲ್ಡನ್ ಸಾಯಿಲ್ ಯೂಟ್ಯೂಬ್ ಮತ್ತು ಫೇಸ್ಬುಕ್ಗಳಲ್ಲಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿಯೂ ಕೂಡ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನು ಬಳಸಿ ಅದ್ಭುತ ಯಶಸ್ಸಿನ ವಿಡಿಯೋಗಳನ್ನು ನಾವು ಯೂಟ್ಯೂಬ್ ಮತ್ತು ಫೇಸ್ಬುಕ್ಕಲ್ಲಿ ವೀಕ್ಷಿಸಬಹುದಾಗಿದೆ. ರಾಸಾಯನಿಕ ಗೊಬ್ಬರವಿಲ್ಲದೆ ಇಂದು ಸಾವಯವ ಕೃಷಿ ಮಾಡಬಹುದೇ? ನಮ್ಮ ಮಣ್ಣಿನ ಫಲವತ್ತತೆಯನ್ನು ಉಳಿಸಿಕೊಳ್ಳಬಹುದೇ? ಮಣ್ಣಿನ ಜೀವಿಗಳಿಗೆ ಹಾನಿಯಾಗದೆ ಉತ್ತಮ ಇಳುವರಿ ನಿರೀಕ್ಷಿಸಬಹುದೇ ಎನ್ನುವಂಥ ರೈತರಿಗೆ ಗೋಲ್ಡನ್ ಸಾಯಿಲ್ ಒಂದು ಉತ್ತಮ ಆಯ್ಕೆಯಾಗಿದೆ. ಹಲವಾರು ಜನ ರೈತರು ಕೂಡ ಈ ಆಯ್ಕೆಯನ್ನು ಮನ್ ಒಪ್ಪಿಕೊಂಡಿದ್ದಾರೆ. ಉತ್ತಮ ರೀತಿಯ ಬೆಳವಣಿಗೆ, ಉತ್ತಮ ಮಾರ್ಗದರ್ಶನ, ಉತ್ತಮ ಗುಣಮಟ್ಟವನ್ನು ಹೊಂದಿರುವಂತಹ ಗೋಲ್ಡನ್ ಸಾಯಿಲ್ ಕಂಪನಿ ರೈತರ ಹೆಮ್ಮೆಗೆ ಮತ್ತು ರೈತರ ವಿಶ್ವಾಸಕ್ಕೆ ಪಾತ್ರವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಸಂಖ್ಯೆಗಳಿಗೆ ಕರೆ ಮಾಡಿ. ಗೋಲ್ಡನ್ ಸಾಯಿಲ್ ಯೂಟ್ಯೂಬ್ ಮತ್ತು ಫೇಸ್ಬುಕ್ಕಲ್ಲಿ ಹೆಚ್ಚಿನ ವಿಡಿಯೋಗಳನ್ನು ನೀವು ವೀಕ್ಷಿಸಬಹುದಾಗಿದೆ.